ಸರ್ಕಾರದ ಗ್ಯಾರಂಟಿಗಾಗಿ ದಲಿತ ನಿಗಮಗಳ ಹಣಕ್ಕೂ ಸಹ ಕತ್ತರಿ ಪ್ರಯೋಗ ಆಗ್ತಾ ಇದೆಯಾ? ದಲಿತ ನಿಗಮಗಳಿಗೆ ಹಂಚಿಕೆಯಾದಂತಹ ಹಣಕ್ಕೆ ಬ್ರೇಕ್ ಬಿತ್ತ ಹಾಗಾದ್ರೆ ನಿಗಮಗಳಿಗೆ ಹಂಚಿಕೆಯಾದ ಅನುದಾನಕ್ಕೆ ಕತ್ತರಿ ಹಾಕಲಾಗಿದೆಯಾ ಸರ್ಕಾರದಿಂದ? ಈ ಪ್ರಶ್ನೆ ಕಾರಣ ಆಗಿರೋದು ಹಂಚಿಕೆ ಆಗಿದ್ದೇ ಒಂದು ಅಮೌಂಟ್, ಆದ್ರೆ ಈಗ ಬಿಡುಗಡೆ ಮಾಡಿರೋದೇ ಸರ್ಕಾರದಿಂದ ಒಂದು ಅಮೌಂಟ್. ಹಾಗಾಗಿ ಈ ರೀತಿಯಾದಂತಹ ಪ್ರಶ್ನೆಗಳಿಗೆ ಕಾರಣ ಆಗಿದೆ. ನಿಗಮಗಳಿಗೆ ಹಂಚಿಕೆಯಾದಂತಹ ಅನುದಾನಕ್ಕೆ ಹಾಗಾದ್ರೆ ಕತ್ತರಿ ಪ್ರಯೋಗ ಆಗಿದೆಯಾ? 25% ಹಣ ಬಿಡುಗಡೆಯನ್ನ ಮಾಡಿಲ್ಲ ಸರ್ಕಾರ. 6 ನಿಗಮ 2 ಆಯೋಗಗಳಿಗೆ 332 ಕೋಟಿ ಹಂಚಿಕೆ ಆಗಿದೆ. ಆದ್ರೆ ಬಿಡುಗಡೆ ಮಾಡಿರೋದು ಕೇವಲ 88.78 ಕೋಟಿ ಮಾತ್ರ. 2 ಆಯೋಗಗಳಿಗೆ ಮಾತ್ರ ನಿಗದಿ ಆದಷ್ಟು ಹಣ ರಿಲೀಸ್ ಆಗಿದೆ. ಅರ್ಹ ಫಲಾನುಭವಿಗಳಿಗೆ ಯೋಜನೆಗಳ ಫಲ ಸಿಗ್ತಾ ಇಲ್ಲ. ಗ್ಯಾರಂಟಿ ಯೋಜನೆಗಳಿಗೆ ಆದಾಯ ಹೊಂದಿಸೋದೇ ಈಗ ಸರ್ಕಾರಕ್ಕೆ ದೊಡ್ಡ ಸರ್ಕಸ್ ಆಗಿದೆ. SC/ST ಅನುದಾನ ಗ್ಯಾರಂಟಿ ಯೋಜನೆಗೆ ವರ್ಗ ಆಗಿದೆ. ವರಿಷ್ಠರ ಪರಿಶಿಷ್ಟ ವಿವಿಧ ಜಾತಿವಾರು 6 ನಿಗಮಗಳು 2 ಆಯೋಗಗಳಿಗೆ ಹಂಚಿಕೆಯಾದಂತಹ 25% ಹಣಕ್ಕೆ ಕೊಕ್ಕೆ ಬಿದ್ದಿದೆ. 6 ನಿಗಮ 2 ಆಯೋಗಗಳಿಗೆ ಒಟ್ಟು 332 ಕೋಟಿ ಹಂಚಿಕೆ ಆಗಿತ್ತು. ಆದ್ರೆ ಬಿಡುಗಡೆ ಆಗಿರೋದು ಮಾತ್ರ 88.78 ಕೋಟಿ ಅಷ್ಟೆ. ಯಾವ್ಯಾವ ನಿಗಮಕ್ಕೆ ಎಷ್ಟೆಷ್ಟು ಹಂಚಿಕೆಯಾಗಿದೆ, ಬಿಡುಗಡೆ ಆಗಿರೋ ಅಮೌಂಟ್ ಎಷ್ಟು ಅನ್ನೋದನ್ನ ನೋಡ್ತಾ ಇದ್ದೀರಾ. ಅಂಬೇಡ್ಕರ್ ನಿಗಮಕ್ಕೆ 100 ಕೋಟಿ ಹಂಚಿಕೆ ಆಗಿದೆ, ಬಿಡುಗಡೆ ಆಗಿರೋದು 25 ಕೋಟಿ. ತಾಂಡಾ ಅಭಿವೃದ್ಧಿ ನಿಗಮಕ್ಕೆ 60 ಕೋಟಿ ಹಂಚಿಕೆ ಆಗಿದೆ, ಬಿಡುಗಡೆ ಆಗಿರೋದು 15 ಕೋಟಿ ಮಾತ್ರ. ಚರ್ಮ ಕೈಗಾರಿಕಾ ನಿಗಮ 35 ಕೋಟಿ ಹಂಚಿಕೆ ಆಗಿದೆ, ಆದ್ರೆ 8.75 ಕೋಟಿ ಮಾತ್ರ ಬಿಡುಗಡೆ ಆಗಿರೋದು. ರಾಜ್ಯ ಸಫಾಯಿ ಕರ್ಮಚಾರಿ ಇದಕ್ಕೆ 3.75 ಕೋಟಿ ಹಂಚಿಕೆ ಆಗಿದೆ, ಬಿಡುಗಡೆ ಆಗಿರೋದು 1.78 ಕೋಟಿ ಮಾತ್ರ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಕ್ಷಾ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರಕ್ಷಾ, ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದಾಗಿ ನಿಗಮಗಳಿಗೆ ಹಂಚಿಕೆ ಆಗ್ತಾ ಇರುವಂತ ಅನುದಾನಕ್ಕೂ ಸಹ ಕೊಕ್ಕೆ ಬೀಳ್ತಾ ಇದೆಯಾ ಹಾಗಾದ್ರೆ?
ಪ್ರಗತಿ, ನಿಜವಾಗ್ಲೂ ಕೂಡ ಈ ಒಂದು ರೀತಿಯಾದಂತಹ ಒಂದು ನಡೆಯನ್ನ, ಸರ್ಕಾರದ ನಡೆಯನ್ನ ನೋಡಿದಾಗ ಹಾಗೆ ಅನ್ಸುತ್ತೆ. ಯಾಕಂತ ಅಂದ್ರೆ ದಲಿತ ನಿಗಮಗಳನ್ನ ರಚನೆ ಮಾಡಿರೋದು, ಹಾಗೆ ಆ ನಿಗಮಗಳಿಗೆ ಸಾಧ್ಯವಾದಷ್ಟು ಹಣ ಸಹಾಯ ಮಾಡೋದು, ಆ ನಿಗಮಗಳ ಮೂಲಕ ಒಂದಷ್ಟು ಯೋಜನೆಗಳನ್ನ ರೂಪಿಸಿ ಸಾಮಾಜಿಕವಾಗಿ ಆರ್ಥಿಕವಾಗಿ ದಲಿತ ನಿಗಮಗಳ ಅಂಡರಲ್ಲಿ ಬರುವಂತಹ ಒಂದು ಜಾತಿಗಳೇನಿದೆ ಅಥವಾ ಅಂತಹ ಸಮುದಾಯಗಳಿದೆ ಅಂತಹವರನ್ನ ಮೇಲೆತ್ತುವಂತಹ ಕೆಲಸ ಆಗಬೇಕು. ಆ ರೀತಿಯಾಗಿ ಅಭಿವೃದ್ಧಿ ನಿಗಮಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಆದ್ರೆ ಅಭಿವೃದ್ಧಿ ನಿಗಮಗಳಲ್ಲಿ ಸಾಕಷ್ಟು ಸಮಾಜಮುಖಿ ಕೆಲಸಗಳಿಗೆ ಅಂತೇಳಿ ಹಣ ಮೀಸಲಿಡಲಾಗುತ್ತೆ. ಆದ್ರೆ ಮೀಸಲಿಟ್ಟಂತಹ ಹಣದಲ್ಲಿ ಕೇವಲ 25% ಅಷ್ಟು ಕೂಡ ಇದುವರೆಗೂ ಕೂಡ ಸ್ಯಾಂಕ್ಷನ್ ಆಗಿಲ್ಲ ಅಂತಕ್ಕಂಥದ್ದನ್ನ ಈ ಒಂದು ಲೆಕ್ಕ ಹೇಳ್ತಾ ಇರ್ತಕ್ಕಂಥದ್ದು. ಅದ್ರ ಪ್ರಕಾರ ನೋಡೋದಾದ್ರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು, ಹಾಗೆ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮಗಳಿರ್ಬೋದು, ತಾಂಡ ಅಭಿವೃದ್ಧಿ ನಿಗಮಗಳು. ಈ ನಿಗಮಗಳ ಮೂಲಕವಾಗಿ ಬಡ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ನೀಡೋದು, ಗಂಗಾ ಕಲ್ಯಾಣ ಯೋಜನೆಗಳನ್ನ ಮಾಡಿಸುವಂಥದ್ದು, ಈ ರೀತಿಯಾದಂತಹ ಹಲವಾರು ಯೋಜನೆಗಳಿದೆ. ಸಣ್ಣ ಪುಟ್ಟ ಸಾಲಗಳನ್ನ ನೀಡುವಂಥದ್ದು, ಉದ್ಯೋಗ ಅವಕಾಶಗಳಿಗೆ ಸ್ವಯಂ ಉದ್ಯೋಗವನ್ನ ಮಾಡುವಂಥವರಿಗೆ ಸಾಲ ಯೋಜನೆಯನ್ನ ರೂಪಿಸುವಂಥದ್ದು, ಜೊತೆಗೆ ವಿದ್ಯಾರ್ಥಿಗಳ ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ಸಹಾಯವನ್ನ ಮಾಡುವಂಥದ್ದು, ಈ ರೀತಿಯಾದಂತಹ ಹಲವಾರು ಒಳ್ಳೆಯ ಯೋಜನೆಗಳನ್ನ ಈ ಒಂದು ಅಭಿವೃದ್ಧಿ ನಿಗಮಗಳ ಕೆಳಗಡೆ ಮಾಡಲಾಗುತ್ತೆ. ಆದ್ರೆ ಅಭಿವೃದ್ಧಿ ನಿಗಮಗಳಿಗೆ ಹಣವೇ ಹೋಗ್ಲಿಲ್ಲ ಅಂತ ಸಂದರ್ಭದಲ್ಲಿ ಈ ಎಲ್ಲ ಕೆಲಸಗಳೇನಿದೆ, ಈ ಎಲ್ಲ ಯೋಜನೆಗಳಿದೆ, ಅವೆಲ್ಲವೂ ಕೂಡ ಕತ್ತರಿ ಬೀಳುವಂತಹ ಕೆಲಸ ಆಗುತ್ತೆ. ಅಭಿವೃದ್ಧಿ ನಿಗಮಗಳ ಸ್ಥಾಪನೆ ಇರ್ಬೋದು, ಅದರ ಮೂಲ ಉದ್ದೇಶ ಸಂಪೂರ್ಣವಾಗಿ ಹಾಳಾಗುತ್ತೆ ಅಂತಕ್ಕಂಥದ್ದು. ಸದ್ಯ ಇದೀಗ ಸಿಕ್ಕಿರುವಂತಹ ಲೆಕ್ಕದ ಪ್ರಕಾರ ನಾವು ನೋಡೋದಾದ್ರೆ ಸುಮಾರು 380 ಕೋಟಿಗೂ ಅಧಿಕ ಹಣವನ್ನ ಸರ್ಕಾರ ಮೀಸಲಿಟ್ಟಿತ್ತು ಅಭಿವೃದ್ಧಿ ನಿಗಮಗಳ ಒಂದು ಮೂಲಕವಾಗಿ ಮಾಡುವಂತಹ ಯೋಜನೆಗಳಿಗೆ, ಕಾರ್ಯಕ್ರಮಗಳಿಗೆ ಅಂತ. ಆದ್ರೆ ಕೇವಲ 25% ಅಷ್ಟು, ಅಂದ್ರೆ 88 ಕೋಟಿಗಳಷ್ಟು ಮಾತ್ರ ಹಣ ಬಿಡುಗಡೆ ಆಗಿರ್ತಕ್ಕಂಥದ್ದು. ಇದನ್ನ ಎಲ್ಲೋ ಅನ್ನೋ ಒಂದ್ ಕಡೆ ನೋಡಿದಾಗ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಕ್ಕಾಗ್ದೇ ಸರ್ಕಾರ ಈ ಒಂದು ನಿರ್ಧಾರವನ್ನ ಮಾಡಿದ್ಯಾ? ಈ ರೀತಿಯಾಗಿ SC STಗಳಿಗೆ ಹಾಗೆ ದಲಿತ ನಿಗಮಗಳಿಗೆ ಸೇರ್ಬೇಕಾದಂತಹ ಹಣವನ್ನ ಕೂಡ ಬಳಕೆ ಮಾಡ್ಕೊಂತಾ ಇದೆಯಾ ಅಂತಕ್ಕಂಥದ್ದು, ಒಂದ್ ಕಡೆ ಕೊಟ್ಟು ಮತ್ತೊಂದ್ ಕಡೆ ಕಿತ್ಕೊಂತಾ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಮೂಡ್ತಕ್ಕಂಥದ್ದು. ಪ್ರಗತಿ.
ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.